ಸ್ನೇಹಜೀವಿ ಗೆಳೆಯರ ಬಳಗ ಸಾಹಿತ್ಯದ ಘಟಕ ವತಿಯಿಂದ ಸಂಕ್ರಾಂತಿ ಸಂಭ್ರಮ 2024 ದಿನಾಂಕ 21-1-2024 ಭಾನುವಾರದಂದು ಸ್ನೇಹಜೀವಿ ಗೆಳೆಯರ ಬಳಗದಿಂದ ಸಂಕ್ರಾಂತಿ ಸಂಭ್ರಮ 2024ರ ಕಾರ್ಯಕ್ರಮದಲ್ಲಿ ಬಿಆರ್ ಶ್ರೀನಿವಾಸ ಮೂರ್ತಿ, ಹಿರಿಯ ಕಲಾವಿದರು, ಬಾಗಲಗುಂಟೆ ಅವರು ಸರ್ವಾಧ್ಯಕ್ಷತೆ ವಹಿಸಲಿದ್ದಾರೆ. ಕಾರ್ಯಕ್ರಮ ನಡೆಯುವ ದಿನಾಂಕ 21-1-2024 ಭಾನುವಾರ. ಕಾರ್ಯಕ್ರಮ ನಡೆಯುವ ಸ್ಥಳ ರಂಗಮಂದಿರ, ಮಾರಮ್ಮ ದೇವಸ್ಥಾನ ಹಿಂಭಾಗ, ಬಾಗಲಗುಂಟೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕ ಎಸ್ ಮುನಿರಾಜು ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ಎಂ ಪ್ರಕಾಶ್ ಮೂರ್ತಿ ಕಸಾಪ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸ್ವಾಭಿಮಾನಿ ಕರ್ನಾಟಕ ವೇದಿಕೆಯ ದ್ವಾರನಕುಂಟೆ ಪಾತಣ್ಣ, ಗಾಯಕಿ, ಸಂಗೀತ ನಿರ್ದೇಶಕಿ ಸಂಗೀತ ಗಂಗಾ, ಅಧ್ಯಕ್ಷರು ಆದಂತಹ ಡಾಕ್ಟರ್ ಹೇಮಪ್ರಸಾದ್, ಸಂಸ್ಕೃತಿ ಚಿಂತಕರು ಆದ ಬರಹಗಾರರು ಆದ ಡಿವಿ ಮಲ್ಲಿಕಾರ್ಜುನ ಸ್ವಾಮಿ, ಉದಯೋನ್ಮುಖ ಬರಹಗಾರರು ಆದ ಶ್ರೀಮತಿ ಪೂರ್ಣಿಮಾ ಮಾರವಿ ಭಾಗವಹಿಸಲಿದ್ದಾರೆ. ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಹಿರಿಯ ಸಾಹಿತಿಗಳು ಆದ ವಿಜಯ ಪದ್ಮಶಾಲಿ ಹಾಗೂ ಮುಖ್ಯ ಅತಿಥಿಗಳಾಗಿ ಜಯ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷ ಡಾಕ್ಟರ್ ಬಿಎನ್ ಜಗದೀಶ್, ಸಾಹಿತಿಗಳು ಹಾಗೂ ಸಮಾಜ ಸೇವಕರು ಆದ ಡಾಕ್ಟರ್ ಶ್ವೇತಾ ಪ್ರಕಾಶ್, ಹಿರಿಯ ಸಾಹಿತಿಗಳು ಆದ ಡಿ ಪದ್ಮನಾಭ, ಕರ್ನಾಟಕ ಜನಸ್ಪಂದನ ಟ್ರಸ್ಟ್ ರಾಜ್ಯಾಧ್ಯಕ್ಷ ಹನುಮಂತಪ್ಪ ಮೇಡೆಗಾರ್, ಕನ್ನಡಮ್ಮನ ತೇರು ಬಳಗದ ನಿರ್ವಾಹಕರು ಆದ ಶ್ರೀಮತಿ ಸುಜಾತ ರವೀಶ್, ಬಲ್ವಂತ ಸಿ ಮೋರ್ಟಗಿ, ಕನ್ನಡ ರತ್ನ ಹರೀಶ್ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಕವಿಗೋಷ್ಠಿ ಮತ್ತು ಸ್ನೇಹಜೀವಿ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ, ಗೀತ ಗಾಯನ, ಪುಸ್ತಕ ಲೋಕಾರ್ಪಣೆ, ನೃತ್ಯ ಪ್ರದರ್ಶನ ಕಾರ್ಯಕ್ರಮಗಳು ನಡೆಯಲಿದೆ. ಸ್ನೇಹಜೀವಿ ಗೆಳೆಯರ ಬಳಗದ ಸಂಸ್ಥಾಪಕ ಅಧ್ಯಕ್ಷರು ಆದ ಶಶಿಕಾಂತ್ ರಾವ್, ಅಧ್ಯಕ್ಷರು ಆದ ಶ್ರೀ ಪ್ರಕಾಶ್ ಎನ್ ಚಿಂಗಾಡೆ, ಕಾರ್ಯದರ್ಶಿಗಳು ಶ್ರೀ ಗಂಗಾಧರ ಕಂಪಿಮಠ, ಖಜಾಂಚಿ ಶ್ರೀ ಅಜಯ್ ಕುಮಾರ್ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.